ಹ್ಞೂ ಲಕ್ಷ್ಮಿ, ಕೊನೆಗೂ ಬಂದಲ್ಲವ ನಮ್ಮ ಮನೆಗೆ. ಮದುವೆ ಆದಾಗಿಂದನೂ ಕರಿತಾನೆ ಇದ್ದೀನಿ, ಒಂದ್ಕಿತನಾರ ಬರ್ರವ ಅಂತ. ನೀನು ಯಜಮಾನ್ರು ಕರ್ಕೊಂಬರ್ಬೇಕಲ್ವಾ? ಇಲ್ಲ ಅಕ್ಕ, ಅವ್ರಿಗೇನೋ ಕೆಲಸ ಅಂದ್ಬಿಟ್ಟು ನೆನ್ನೆನೆ ಹೊಂಟೋದ್ರು. ನನ್ನನ್ನು ಅಲ್ಲಿ ಬಿಟ್ಟು ಹೋದ್ರವರು. ಓ ದೊಡವ, ನೀವು ಇಷ್ಟು ವರ್ಷ ಎಲ್ಲಿದ್ರಿ ನೀವು? ಅಲ್ಲ, ನಮ್ಗೆ ಯಾರಿಗೂ ಗೊತ್ತೇ ಆಗಿಲ್ಲ ನೋಡಿ ನೀವು ಇರೋದು. ಅಮ್ಮು ಅವತ್ತು ಎಲ್ಲ ತೋರಿಸಿಲು ನಿಮ್ಮ ಫೋಟೋಗಳನ್ನೆಲ್ಲ ಮದುವೆಯಲ್ಲಿ, ಸರಸ್ವತಿ ಮದುವೆಗೆ ಅವಳು ಬಂದಿದ್ಲಲ್ಲ, ಆವಾಗ ಎಲ್ಲ ತೋರಿಸಿಲು. ಆವಾಗ ನೋಡಿದ್ದು ನೀವೆಲ್ಲ ಇದ್ದೀರಾ ಅಂತ. ಆವತ್ತೇ ನಿಮಗೆ ಫೋನ್ ಮಾಡಬೇಕು ಅನ್ಕೊಂಡೆ, ನಂಬರ್ ಇರ್ಲಿವಲ್ಲ, ಅದಕ್ಕೆ ಮಾಡೋಕ್ಕಾಗಿಲ್ಲ. ಬೇಜಾರು ಮಾಡ್ಕೊಬಿಡಕಂದೊಡವ. ಓ ಇರ್ಲಿ ಬಿಡವ, ಪರವಾಗಿಲ್ಲ. ಅಯ್ಯೋ, ನಾನಂತುವ ಈ ಜನ್ಮದಲ್ಲಿ ನಿಮ್ಮನ್ನೆಲ್ಲ ನೋಡ್ತೀನ ಮಾತಾಡ್ಸ್ತೀನ ಅಂತ ಅನ್ಕೊಂಡಿರಲಿಲ್ಲ ಕಣವ. ನಾನು ಯಾರಿಗೂ ಮುಖ ತೋರಿಸ್ಲೇಬಾರ್ದು, ಹಿಂಗೆ ಸತ್ತೋಗ್ಬಿಡ್ಬೇಕು ಅಂತಾನೆ ಅನ್ಕೊಂಡಿದ್ದು. ನನ್ನ ಮಗನ ಮದುವೆ ಮಾಡಿ ಎಲ್ಲ ಮಾಡಿ ನೋಡಿರೆ ಹೆಂಗೋ ಗೊತ್ತಾಗೋಯ್ತು ಕಣವ ಎಲ್ಲರಿಗೂ ನಾನು ಬದುಕಿರೋದು. ಸುಮ್ಕಿರು ದೊಡವ, ಅದೇನು ಮಾತಂತ ಆಡೋದು ನೀನು? ಯಾಕೆ ಸತ್ತೈತಿಯ? ಸುಮ್ಮನಿರು. ಇವಾಗ ಹೆಂಗೋ ಎಲ್ಲ ಹಣೆ ಬರ ಅಂತ ಅನ್ಕೊಂಡು ಸುಮ್ಮನಾಗಬೇಕು. ಇವಾಗ ಹೆಂಗೋ ಈ ಊರಿಗೆ ಬಂದಿದ್ದೀರಲ್ಲ, ಇಲ್ಲಯ್ಯ ಚೆನ್ನಾಗಿ ಇರ್ರಿ ಯಜಮಾನ್ರು ನೀವು ಎಲ್ಲರೂ. ಅವಳ ವಟ ಚಂದ್ರಿ ಸರಿಗಿಲ್ಲ, ಹುಷಾರ್ ಕಂದೊಡವ. ಲೋಪರ್ ಮುಂಡೆ ಸರಿಗಿಲ್ಲ ಅವಳು. ನನ್ನ ಮನೆಯ ಹಾಳು ಮಾಡ್ಬಿಟ್ಲು ಅವಳು, ಅವಳ ಮಗಳು ಇಬ್ರು ಸೇರ್ಕೊಂಡು ನನ್ನ ಮಗನ ತಲೆ ಕೆಡ್ಸಿ. ಹ್ಞೂ ಕಳವೆ, ಅಲ್ಲ ನೀನ್ ತಾನೇ ನಿನ್ನ ಮಗಂಗೆ ಹೊಸಿ ಬುದ್ಧಿ ಹೇಳಕೈತಿರ್ಲಿವೆ? ಅವಳನ್ನ ಯಾಕೆ ಮದುವೆ ಮಾಡ್ಕೊಳಕ್ ಹೋಗಿದ್ದ ಅವನು? ಇನ್ನು ಯಾವ ಹುಡುಗಿರು ಸಿಕ್ಲಿವಂತೆ? ಇವಾಗ ಎಲ್ಲವ್ರೆ ಅವರು? ಮನೇಲೇ ಅವ್ರ? ಓ ಎಲ್ಲೋರ್ ದೊಡವ, ಮನೆಗಿಲ್ಲ ಅವರು, ಹಾಳಾದವರು. ಅಲ್ಲಕ್ಕಂದೊಡವೆ, ಏನೋ ಪಾಪ ಏನೋ ಒಂದು ಪೇಲ್ ಹಾಕೊಂಡಿದ್ದೆ. ನನ್ನ ಮಗ ಏನೋ ಲಕ್ಷ ಲಕ್ಷ ಕೊಟ್ಟು ನನ್ನ ಗಂಡ ಓದ್ಸನಲ್ಲ, ನನ್ನ ಮಗ ಕಂಪ್ಯೂಟರ್ನಾಗೆ ಕೆಲಸ ಮಾಡ್ಕೊಂಡು ಆರಾಮಾಗಿರ್ಲಿ, ನಮ್ಮಂಗೆ ಹೊಲ್ದಲ್ಲಿ ಗೇಯದ್ ಬೇಡ ಅಂತ ನಮ್ಮ ಮನೆಯಪ್ಪ ಪಾಪ ಬ್ಯಾವ್ರು ಸೂಸಿ ಲಕ್ಷ ಲಕ್ಷ ಕೊಟ್ಟು ಸಾಲ ಮಾಡಿ ಎಲ್ಲ ಮಾಡಿದ್ದು, ಎಲ್ಲ ಮಾಡಿದ್ಕೆ ಫೇಲ್ ಆಗ್ಬಿಟ್ಟಿದ್ದೆ. ನಾ ಹಾಳಾಗೋಗ್ಲಿ ಅತ್ತಾಗೆ, ಹೆಂಗನ ಮಾಡಿ ಲಕ್ಷ್ಮಿ ಗಂಡುಂಗನ ಒಂದು ಒಂದು ಹೇಳಿ ಒಂದು ಕೆಲಸ ಕೊಡ್ಸೋಣ ಅಂತ ಕೊಡ್ಸುಸಿದ್ಕೆ ಅದೇ ಒಂದು ನೆಪ ಮಾಡ್ಕೊಂಡು ಬೆಂಗ್ಳೂರಿಗೆ ಗಂಡ ಹೆಂಡ್ರು ಇಬ್ರು ಹೊಂಟೋದ್ರು ಕಣ ದೊಡವ. ಇವಾಗ ನೋಡು, ಬುರೆ ಮನೆ ಯಾಕೆ ಕೂತೈತ್ ನಮ್ಮ ಮನೆ ಈಗ. ಅಯ್ಯೋ ತಾಯಮ್ಮ, ಓಲಿ ಬಿಡು, ಬೇಜಾರು ಮಾಡ್ಕೋಬೇಡ. ಹೋದವ್ರು ಇನ್ನು ಎಲ್ಗೋತಾರೆ, ತಿರುಗ್ ಬರಲ್ವೇ? ಸುಮ್ ಕೂತ್ಕ. ನೀನು ಯಾಕೆ ಹಂಗೆ ಮಾತಾಡಿಯ ನೀನು? ಬೇಜಾರು ಮಾಡ್ಕೋಬೇಡ, ನಿನ್ನ ಮಗನೇ ಅಲ್ವೇ? ಇವತ್ತು ಹೋದವನು ನಾಳೆಗೆ ಹಿಂದಿರುಗ್ ಬರಲೇಬೇಕು, ಬತ್ತಾನೆ. ಅವಳ ಜೊತೆ ಅವನು ಸಂಸಾರ ಮಾಡ್ಕೊಂಡು ಇರಕಾಯ್ತದಲ್ಲಿ ಆ ಬೆಂಗಳೂರು ಪೇಟೆಯಲ್ಲಿ? ಸುಮ್ ಕೂತ್ಕೋ, ಬತ್ತಾನ ಅವನೇ ತಿರುಗಿ. ಅವಳು ಏನು ಅಂತ ಅವಳು ಗೊತ್ತಾಗಿ, ಅವಳು ಬುದ್ಧಿ ಗೊತ್ತಾಗಿ ಬತ್ತಾನವನು. ನಿನ್ನ ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಲಕ್ಷ್ಮಿ, ನಿಮ್ಮ ಮನೆಗೇನ ಬಂದಿದ್ರೆ ಯಾವತ್ತಾನ? ಇಲ್ಲ ಕಳವೆ, ನಮ್ಮ ಮನೆಗೆ ಇದುವರೆಗೂ ಬಂದಿಲ್ಲ ಅವ್ನು. ನನ್ನ ಮಾತು ಆಡಿಸಿಲ್ಲ. ನಮ್ಮ ಮನೆಯವ್ರ ಹತ್ರ ಏನೋ ಮಾತಾಡಿ, ಏನೋ ಕೆಲಸ ಹಿಂಗೆ ಅಂತ ಮಾತಾಡಂತೆ, ಅವರು ಮನೆಗೆ ಕರೆದ್ರಂತೆ. ಏನೋ ಇನ್ನೊಂದ್ಸರಿ ಬರ್ತೀನಿ ಅಂತ ಅಂದ್ಬಿಟ್ಟು ಬರಲಿಲ್ಲ. ಅದಾದಮೇಲೆ ಇವಾಗ ಕೆಲ್ಸಕ್ಕೆ ಬರ್ತಾ ಇರಬೇಕು, ಆದರೆ ಮನೆಗೆ ಯಾವತ್ತೂ ಬಂದಿಲ್ಲ. ಎಲ್ಲೋ ಮನೆ ಮಾಡಿಕೊಂಡು ಬೆಂಗಳೂರಲ್ಲೇ ಅವನಂತೆ. ನೋಡವ, ಲಕ್ಷ್ಮಿ ಪಾಪ ಕೆಲಸ ಎಲ್ಲ ಕೊಡಿಸಿ ಎಲ್ಲ ಮಾಡಿದ್ಕುವೆ. ಅವಳ ಮನೆಗೆ ಹೋಗಿ ಒಂದು ಒಂದು ಮಾತಾಡ್ಸ್ಕೊಂಬಂದನ ಅವಳನ್ನ. ನೋಡವ, ಎಷ್ಟೈತೆ ಅವನಿಗೆ ದುರಂಕಾರ ಅಂತ ನಿಮ್ಮ ಅಮ್ಮಗುಂಗೆ. ಹಿಂಗೆ ಆಡ್ಲಿ ನೋಡೋಣ, ಅದು ಎಷ್ಟು ದಿನ ಆಡ್ತಾನೆ ನಾನು ನೋಡ್ತೀನಿ. ಹ್ಞೂ. ಅಯ್ಯೋ ಬುಡವ, ಓಲಿ ಅತ್ತಗೆ, ಇನ್ನೇನು ಮಾಡೋಕ್ಕಾಯ್ತದೆ? ಹುಡುಗ ಬುದ್ಧಿ ಆಡ್ತವಂಗೆ ಹಿಂದಿರುಗಿ ಬರ್ತಾನೆ ಒಂದಲ್ಲ ಒಂದು ದಿವಸ. ನಿನ್ನ ತಲೆ ಕೆಡ್ಸ್ಕೊಬೇಡ. ಹೆಂಗೋ ಇವಾಗ ಮಾಡ್ಕೊಂಡು ಹೋಯ್ತಿದ್ದೀರ, ಮಾಡ್ಕೊಂಡು ಹೋಗಿ ಹಂಗೆ ಬಂದೇ ಬರ್ತಾನೆ. ಎಲ್ಗೋತಾನೆ ಅಪ್ಪನ ಮನೆ ಬಿಟ್ಟು?
ಹೋಳಿ ಅಂದ್ರು ಬಂದ್ರು. ಹೋಳಿ ಅಂದ್ರೆ ಚೆನ್ನಾಗಿದ್ದೀರಾ?
ಹೂ ಕಳತೆ, ಚೆನ್ನಾಗಿದ್ದೀನಿ. ಏನು ಅಪ್ರೂಪ ಆಗ್ಬಿಟ್ರಲ್ಲ ಮನೆ ಕಡೆಗೆ ನೀವು. ಒಂದ್ ದಿಸ್ಕನವ ಮಾವ ನೀನು ಬಂದು ಹೋಗ್ಲಿವಲ್ಲ ನೀವು. ಹೆಂಗೋ ಈಗಾನ ಬಂದಿದ್ದೀರಲ್ಲ. ನೆನ್ನೆ ದಿವ್ಸ ಹೇಳ್ತಾ ಇದ್ಲು ನೀವು ಬರ್ತೀರಾ ಅಂತ. ಹ್ಞೂ ಅಮ್ಮಿ, ಕಟ್ ಮಾಡ್ಕೊಂಡ್ ಬಂದಿದ್ದೀನಿ 1.5 ಕೆಜಿ, ಅಲ್ಲ 2 ಕೆಜಿ ತಂದಿದ್ದೀನಿ. ಹೋಗು, ಬೇಕಿಗೆ ಹೋಗು.
ಏನ್ ಕತ್ರ ಸುಸ್ಕೊಂಡ್ ಬಂದಿದ್ದೀರಾ ಅಳಿ ಅಂದ್ರೆ? ಏ ಅವ್ವ, ಅಪ್ರೂಪಕ್ಕೆ ಬಂದಿದ್ದೀರಲ್ಲ ಅಂತ ಒಂದು 2.5 ಕೆಜಿ ಕೋಳಿ ತರಿಸಿದೆ ಕಣವ. ಅಯ್ಯೋ ತಾಯಿ, ಅದೆಲ್ಲ ಯಾಕವ? ಅಯ್ಯೋ, ಅದೆಲ್ಲ ಯಾಕೆ ತರ್ಸಕ್ ಹೋದೆ ನೀನು? ನೀನೊಳ್ಳೆ.
ಇವರು.
ಯಾವತ್ತು ಹೇಳಿರ್ಲಿವಾ? ಅದೇ ಅಮ್ಮು ಫೋಟೋ ತೋರಿಸಿ ಎಲ್ಲ ಹೇಳಿದ್ದ ನೋಡಿ, ಗೀತಾ ಗೀತಾರ ದೊಡವ ಅಂತ.
ನಮಸ್ಕಾರ ಅಮ್ಮ, ಚೆನ್ನಾಗಿದ್ದೀರಾ?
ಕೂತ್ಕೊಳಪ್ಪ, ಚೆನ್ನಾಗಿದ್ದೀನಿ. ಕೂತ್ಕೊಳಪ್ಪ, ಕೂತ್ಕ.
ಏನು ಅಪ್ರೂಪ ಆಗ್ಬಿಟ್ರಲ್ಲ ಅತ್ತೆ, ನೀವಂತೂ ನಮ್ಮನ್ನ ಮರ್ತೇ ಬಿಟ್ಟಿದ್ದೀರಾ ಬಿಡಿ.
ಓ, ಹಂಗೇನಿಲ್ಲ ಕಳಳಿ ಅಂದ್ರೆ. ಅಯ್ಯೋ, ನಿಮಗೆ ಗೊತ್ತಲ್ಲ, ಲಕ್ಷ್ಮಿ ಮದುವೆ ಮಾಡ್ದು ಅದಾದ್ಮೇಕೆ ಅಕ್ಕ ಯಾರ ಊರಿಗೆ ಹೋಗೋದು, ಇವ್ರು ಇವ್ರು ಸಿಕ್ಕಿರು, ಇವ್ರನ್ನ ಕರ್ಕೊಂಬರೋದು. ಆಮೇಲೆ ಇವ್ರ ಮಕ್ಕಳು ಮಕ್ಕಳು ಮದುವೆ ಬೇರೆ ಇತ್ತು ಶಾಶ್ವತಿ ಅಂತ. ಅವ್ರ ಮದುವೆಗೆ ನಿಮ್ಗೆ ಹೇಳೋಕ್ಕೆ ಆಗಿಲ್ಲ, ಬೇಜಾರು ಮಾಡ್ಕೋಬೇಡಿ. ಹೂ ಕಳಪ್ಪ, ಮದ್ವೆಗೆ ನೀವು ಗೊತ್ತಿರಲಿಲ್ಲ ಅಲ್ವಾ? ನೀವು ಯಾರು ಹೇಳೋಕ್ಕಾಗಲಿಲ್ಲ ಅವಾಗ. ಏನು ಬೇಜಾರು ಮಾಡ್ಕೋಬೇಡಿ.
ಇರ್ಲಿ ಇರ್ಲಿ ಬಿಡಿ, ನಾನು ಯಾಕೆ ಬೇಜಾರು ಮಾಡ್ಕೊಳ್ಳೆ? ಏನಿಲ್ಲ ಬಿಡಿ, ಪರವಾಗಿಲ್ಲ. ಏನು ಮಾಡೋಕ್ಕಾಗಲ್ಲ, ಒಂದೊಂದ್ಸರಿ ಪರಿಸ್ಥಿತಿ ಹಂಗಿರ್ತವೆ ಅಷ್ಟೇ. ಬಿಡಿ, ಏನಾಗಲ್ಲ.
ಹೂ ಕಳಪ್ಪ, ಅದಕ್ಕೆ ಯಾರಿಗೂ ಹೇಳೋಕ್ಕಾಗಲಿಲ್ಲ, ನಾನು ಯಾರಿಗೂ ಹೇಳಿರ್ಲಿಲ್ಲ. ಆಗ್ತಾನೆಯ ಮದುವೆಲೇ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದ್ದು ನಾವಿದ್ದೀವಿ ಅಂತ ಅಷ್ಟೇ, ಇನ್ನೇನು ಅಲ್ಲ.
ಹ್ಞೂ.
ಹ್ಞೂ, ಸರಿ ಕಣವ, ಮಾತಾಡ್ತೀರಿ. ನಾನು ಹೋಗಿ ಈರುಳ್ಳಿ ಬೆಳ್ಳುಳ್ಳಿ ಸುರ್ಕೊಂಡು ಒಲೆ ಮೇಲೆ ಹಾಕಿ ಬರ್ತೀನಿ. ಏ, ತಂದ್ಕೊಡವ ಇಲ್ಲಿಗೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲವೂ ತಂದ್ಕೊಡು, ನಾವೇ ಕತ್ತರಿಸ್ಕೊಡ್ತೀವಿ. ನೀನು ಹೋಗಿ ತೊಳ್ಕೊಬೇಡ. ಏ ಅಕ್ಕ, ಕೂತ್ಕೊ ನೀನು, ನಾನೇ ಹೋಗಿ ಒಂದು ಸ್ವಲ್ಪ ಎಲ್ಲ ಮಾಡ್ಕೋತೀನಿ. ನೀ ಮಾತಾಡು, ಏನೋ ಮಾತಾಡ್ಬೇಕಂತೆ ಹೂವನುವ ದೊಡವನುವ ನಿನ್ನ ಹತ್ರ. ಏ ಲಕ್ಷ್ಮಿ, ಬೇಡ ಸುಮ್ಕಿರವ, ಕೂತ್ಕೋ ಕೂತ್ಕೋ ನೀನು, ನಾನು ಮಾಡ್ಕೋತೀನಿ. ಏನವ ಅಂತದು ಮಾತಾಡೋದು? ನೆನ್ನೆ ದಿಸ್ಲು ಹೇಳ್ತಾ ಇದ್ದೆ ಏನೋ ಮಾತಾಡ್ಬೇಕು ಮಾತಾಡ್ಬೇಕು ಅಂತ, ಏನದು? ಹ್ಞೂ, ಅದಕ್ಕೆ ಕಣಕ ಏನೋ ಮಾತಾಡ್ಬೇಕಂತೆ. ನಾನು ಹೋಯ್ತೀನಿ ತಗೋ, ಏನಾಗಲ್ಲ, ನಾನು ಹುಷಾರಾಗೇ ಇದ್ದೀನಿ. ಹ್ಞೂ ಬುಡವ, ಮಾಡ್ಕತ್ತಾಳ ಲಕ್ಷ್ಮವ್ವ. ನೀನು ಕೂತ್ಕಲ್ಲಿ, ಒಂದು ಮಾತಾಡೋದೈತೆ. ಲಕ್ಷ್ಮವ್ವ, ನಿಧಾನಕ್ಕೆ ಹೋಗಿ ಅದೇನು ನೋಡ್ತಾ ಇರು, ಬರ್ತೀವಿ ನಾವು ಆಮೇಲೆ. ಹ್ಞೂ ಸರಿ ನಾವ, ಆಯಿತು. ಅಂದರೆ ನಿಮ್ಮ ಹತ್ರನೂ ಹೊಸಿ ಮುಖ್ಯವಾದ ವಿಚಾರ ಮಾತಾಡ್ಬೇಕಿತ್ತು ಕಣ್ ನೋಡಿ.
ಅತ್ತೆ, ಹೇಳಿ ಅದೇನು ಅಂತ. ನೆನ್ನೆ ದಿವಸದಿಂದ ಹೇಳೋದ್ರಲ್ಲೇ ಇದ್ದೀರಾ. ಇವಳಿಗೂ ಹೇಳಿರಂತೆ ಏನೋ ಮಾತಾಡ್ಬೇಕು, ಊರಿಗೆ ಬರ್ತೀವಿ ಅಂತ. ಏನಂತ ವಿಚಾರ?
ಏನಿಲ್ಲ ಮಗ, ಅಮ್ಮು ಎಲ್ಲಿ ಕಾಣ್ತಾ ಇಲ್ವಲ್ಲ ನಾವು ಬಂದಾಗಿಂದನುವ? ಏ, ಕಾಲೇಜ್ಗೆ ಹೋಗೋಳ ಕಣವ.
ಹೌದಾ? ಅಲ್ಲ, ಕಾಲೇಜು ಹೋಗಲ್ಲ ಅಂತಿದ್ಲು ನಂದಿಸ. ಏನೋ ಇಂಪಾರ್ಟೆಂಟ್ ಕೆಲಸ ಐತಂತೆ, ಅದಕ್ಕೆ ಓದ್ಲು ಕಣ ಹೇಳವ. ಬತ್ತಾಳ್ ತಗೋ, ಇನ್ನೇನು ಇನ್ನೇನು ನೀವೇ ಇವತ್ತೇ ಹೋಯ್ತೀರಾ? ನಾಳ್ದಿಲ್ಲ ನಾಳಿಕ್ಕಿಲ್ಲ ನಾಡ್ದು ಹೋಗಿರಂತೆ. ಅದು ಬಿಡು ಇವಾಗ. ಅದು ಏನು ಹೇಳವ, ಅದು ಏನು ವಿಷಯ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದು? ಏನದು? ಏನು ಇಲ್ಲ ಕಣ್ಮಗ, ನಿಮ್ಮ ದೊಡ್ಡವಳಲ್ಲ, ಅದೇ ಇವಳಿಗೆ ಒಬ್ಬ ಮಗ ಇದ್ದ ನೆನಪಾಯ್ತಾ ನಿಂಗೆ? ಒಂದು ಚಿಕ್ಕ ಹುಡ್ಗ ಇತ್ತು ನೋಡು ಅವಾಗ, ನೀವೆಲ್ಲ ಊರಲ್ಲಿದ್ದಾಗ, ಶಿವು ಅಂತ ಇರ್ಲಿಲ್ವೇನೆ? ಗೊತ್ತು ಗೊತ್ತು, ಒಂದು ಮಗ ಇತ್ತು, ಆಮೇಲೆ ದೊಡವ ಬಸ್ರಿ ಆಗಿತ್ತು, ಆವಾಗ ದೊಡವ ಕಾಣೆ ಆಗಿದ್ದಲ್ವಾ? ಹ್ಞೂ ಗೊತ್ತು ಹುಡುಗ ಕಣ್ಮಗ, ಅವನು ಶಿವು ಅಂತ. ಇವಾಗ ಹೆಣ್ಣು ಹುಡುಕ್ತಾ ಇದ್ದ ಕಣ್ಣೆ ಮಗ ಅವನಿಗೆ. ಹ್ಞೂ ಹ್ಞೂ ಅಂದ್ರೆ ಕೇಳಿಸ್ಕೊತಾ ಇದ್ರಾ?
ಅಯ್ಯೋ ಯೋಡತೆ ಕೇಳಿಸ್ತದೆ. ಹ್ಞೂ, ಹೆಣ್ಣು ಹುಡ್ಕ್ತಾ ಇದ್ರ? ಅಯ್ಯೋ, ನಮ್ಮೂರಲ್ಲಿ ಯಾವ ಹೆಣ್ಣಿಲ್ವಲ್ಲತೆ. ನಮ್ಮೂರಲ್ಲಿ ಯಾವವೇ ಹೆಣ್ಣು?
ಹೇಳಿ ಅಂದ್ರೆ ಇದೇನು ಇಂತ ಮಾತಾಡ್ತಿದ್ದೀರ ನೀವು? ಅಲ್ಲ, ಮನೆಗೆ ಹೆಣ್ಣು ಮಡಿಕೊಂಡು ನಮ್ಮೂರಾಗೆ ಅದು ಇಲ್ಲ ಯಾವುದು ಇಲ್ಲ ಅಂತೀರಲ್ಲ ನೀವು. ಆ ಏನವ ಹೇಳ್ತಾ ಇದೀಯಾ? ಓ ಹೂ ಕಣೆ ಮಗ, ಅದನ್ನೇ ಮಾತಾಡಕ್ ಬಂದಿದ್ದು ನಾವು. ನಮ್ಮ ಅಮೂಲ್ಯನ ಶಿವು ಕೊಟ್ರೆ ಚೆನ್ನಾಗಿರ್ತದೇನೋ ಅಂತ ನಾನು ಅನ್ಕೊಂಡೆ ಕಣೆ ಮಗ. ಅದಕ್ಕೆ ನಿನ್ನ ಒಂದು ಮಾತು ಕೇಳೋಣ ಯಾವ್ದಕ್ಕೂ ಒಂದ್ಸರಿ ಬಂದು ಕೇಳ್ಕೊಂಡು ಮಾತಾಡ್ಕೊಂಡು ಹೋಗಿ ಆಮ್ಯಾಗ ಬೇಕಾದ್ರೆ ಹೆಣ್ಣೋಡ ಶಾಸ್ತ್ರ ಮಾಡ್ಕೊಳ್ಳೋಣ ಅಂತ ನಾವು ಮಾತಾಡ್ಕೊಂಡು, ಯಜಮಾನ್ರು ಹಂಗೆ ಒಪ್ಕೊಂಡ್ರು. ಆಯ್ತು, ನನ್ನ ಮಗಂಗೆ ನೀವೇ ಒಳ್ಳೆ ಹೆಣ್ಣು ಹುಡ್ಕಂಗಿದ್ರೆ ಹುಡುಕ್ರಿ, ಆ ಹುಡ್ಗಿ ಯಾವ್ದೋ ಐತೆ ಅಂದ್ರಲ್ಲ ಆ ಹುಡ್ಗಿನೇ ನೋಡ್ರಿ ಅಂತನೂ ಅಂದ್ರು ಅವರು. ಅದಕ್ಕೆ ನೀನು ನನ್ನ ಮಾತು ಕೇಳೋಣ ಅಂತ ಬಂದೋ ಕಣೆ ಮಗ, ಅಷ್ಟೇ, ಇನ್ನೇನು ಅಲ್ಲ. ಅಯ್ಯೋ ಅವ್ವ, ಇದನ್ನ ಕೇಳ್ಬೇಕಾ? ಒಂದೇ ಸರಿ ಹೆಣ್ಣು ನೋಡಕ್ ಬಂದಿದ್ರು ನಾನೇನು ಬೇಡ ಅಂತ ಇರ್ಲಿಲ್ವಲ್ಲವ. ಆದ್ರೂ ಯಜಮಾನ್ರು ನಮ್ಮನೆ ಹೆಣ್ಣ ಕೇಳಿರ. ಅಯ್ಯೋ, ಅದ್ರಲ್ಲಿ ಏನದೆ, ಒಳ್ಳೆ ಹೆಣ್ಣು ಇಡೋ ಕಡೆ ಇರೋ ಕಡೆ ಕೇಳಿರೆ ಏನು ತಪ್ಪು? ಏನಾಗಲ್ಲ. ನಾನು ಮದುವೆಲ್ಲೇ ನೋಡಿನಲ್ಲ ನನ್ನ ಮಗಳು ಮದುವೆಲಿ, ಆವಾಗಲೇ ನನಗೆ ಹುಡುಗಿ ಒಳ್ಳೇದು ಅಂತ ಅನಿಸಿತ್ತು. ಹೆಂಗೋ ಇವಳು ಹೇಳಿಲ್ಲ ನಿಮ್ಮವ್ವ, ನೋಡೋಣ ಒಂದು ಮಾತು ಕೇಳೋಣ ಅಂತ ಅದಕ್ಕೆ ಬಂದೋ ಕಣವ. ಯಾಕೆ ಮನೆ ಹಿಂಗೆ ಕೂತಿದ್ಯಾ? ಏ, ಅಮ್ಮನ ಮದುವೆ ಮಾಡ್ಕೊಳಕ್ಕೆ ಕೇಳ್ತಾವ್ರೆ, ಏನಾರ ಮಾತಾಡು.
ಏ, ನಂದೇನೈತೆ, ಅತ್ತೆ ಹೇಳಿದ್ಮೇಕೆ ನಂದೇನೂ ಇಲ್ಲ. ಆದ್ರೆ ನನ್ನ ಮಗಳನ್ನ ಈಟ್ ಬಿನ್ನೆ ಮದುವೆ ಮಾಡಿ ಕಳಿಸ್ಬೇಕು ಅಂತಾನೆ ಬೇಜಾರು ನಂಗೆ.
ಹೇಳಿ ಅಂದ್ರೆ ಇನ್ನು ಎಲ್ಗೋಯ್ತಾಳೆ ಮದುವೆ ಮಾಡ್ಕೊಂಡು? ನಾ ಈ ನಮ್ಮೂರಿಗೆ ಬರ್ತಾಳಲ್ವಾ? ಅವ ನಿಮ್ಮ ಮಗಳು ಎಲ್ಲೂ ಹೋಗಲ್ಲ, ನಮ್ಮ ನಮ್ಮ ಮನೇಲೆ ಅಡ್ಡಾಡ್ಕೊಂಡು ಇರ್ತಾಳೆ, ನೋಡಿ.
ಮತ್ತೆ ನಾನೇನು ಬೇಡ ಅಂದಿಲ್ಲ. ಸರಿ ಆಯ್ತು ತಗೊಳ್ಳಿ, ಹೆಂಗಾಯ್ತದ ಹಂಗೆ ಹೋಗ್ಲಿ. ನನ್ಗೇನಿಲ್ಲ ಕೊಡಕ್ಕೆ.
ಹ್ಞೂ ಸರಿ ಕಳಪ್ಪ, ಆಯಿತು, ಒಪ್ಕೊಂಡ್ರಲ್ಲ ಅಷ್ಟೇ ಸಾಕು. ಅಮ್ಮು ನನ್ಕಿತ ಕೇಳ್ಕೊಬಿಡಿ ನಿಮ್ಮ ಮಗಳನ್ನ, ಬೇಕಾದ್ರೆ ಹೆಣ್ಣೋಡ ಶಾಸ್ತ್ರ ಮಾಡ್ಕೊಳ್ಳೋದಯ್ಯ.
ಅಯ್ಯೋ ದೊಡವ, ಏನು ಕೇಳೋದು ಅಮ್ಮುನ? ನಾವೆಲ್ಲ ಒಪ್ಕೊಂಡಿಲ್ವೇ? ಅಷ್ಟೇ ಅವಳು ಒಪ್ಕೋತಾಳೆ. ಆಯ್ತು, ಹೆಣ್ಣೋಡ ಶಾಸ್ತ್ರವ ಯಾವತನ ಒಳ್ಳೆ ದಿನ ನೋಡ್ಕೊಂಡು ಇಕ್ಕಳನ ಬುಡಿ. ಹ್ಞೂ ಹ್ಞೂ ಸರಿ ಕಣವ, ಆಯಿತು. ಇಷ್ಟೇ ಹೇಳ್ದಲ್ಲ, ನಂಗಂತೂ ಭಾರಿ ಖುಷಿ ಐತೈತೆ ಕಣವ. ಹೆಂಗೋ ನನ್ನ ಮಗಂಗೆ ಒಂದು ಒಳ್ಳೆಯ ಹುಡುಗಿ ಸಿಗ್ತತಗೆ. ಹ್ಞೂ ಸರಿ ಆಯಿತು, ಬರ್ತೀವಿ. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ. ತುಂಬ ಚೆನ್ನಾಗಿ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ತುಂಬ thanks ಎಲ್ಲರಿಗೂ. ಹಿಂಗೆ ಸಪೋರ್ಟ್ ಮಾಡ್ತೀರಿ.